ನಮಸ್ಕಾರ ಅಂತ ನಾವು ಇವತ್ತು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸುನಕುಪ್ಪಿ ಗ್ರಾಮದಲ್ಲಿ ಇದ್ದೀವಿ. ಈ BCI ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ಇಲ್ಲಿ ಕಾರ್ಯಕ್ರಮ. ಅದರಿಂದ ರೈತರಿಗೆ ಎಷ್ಟು ಒಳ್ಳೆಯದು ಮತ್ತು ಅದರಿಂದ ಈ ಭೂಮಿಗಳಿಗೆ ಸಾವಯವ ಈ ಪೋಷಕಾಂಶಗಳ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತಾ ಇದ್ದಾರೆ. ಕೇಳೋಣ ಬನ್ನಿ. ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ಮಲ್ಲನಗೌಡ ಪಾಟೀಲ್ ಅಂತ ಹೇಳ್ರಿ. ವರ್ಧಮಾನ ಆಮೇಲೆ BCI ಎರಡು ಸಂಯೋಗದೊಂದಿಗೆ ರೈತರಿಗೆ ಯಾವ ರೀತಿಯ ನಾವು ಸಾಯಿಲ್ ಕಾರ್ಬನ್ ಜಾಸ್ತಿ ಮಾಡ್ಕೊಳ್ಬೇಕು, ಸಾಯಿಲ್ ಕಾರ್ಬನ್ ಜಾಸ್ತಿ ಮಾಡೋದ್ರಿಂದ ಭೂಮಿಗೆ ಯಾವ ರೀತಿಯ ಅನುಕೂಲ ಐತಿ, ಆಮೇಲೆ ಸಾಯಿಲ್ ಕಾರ್ಬನ್ ದಿಂದ ಏನೈತಿ, ಭೂಮಿಯಲ್ಲಿ ಯಾವ ರೀತಿ ಆ ಸಾಯಿಲ್ ಕಾರ್ಬನ್ ಏನ್ ಕೆಲಸ ಮಾಡ್ತೈತಿ ಅನ್ನೋ ಉದ್ದೇಶಕ್ಕಾಗಿ ಈ ಬಯೋಚಾರ್ ಅಂದ್ರ ಬಯೋಚಾರ್ ಸಾವಯವ ಇದ್ದಲ್ನ ಹೆಂಗ್ ನಾವು ಹೆಂಗ್ ರೆಡಿ ಮಾಡ್ಕೋಬೇಕು, ಅದರ ಯಾವ ರೀತಿ ಮಾಡ್ಬೇಕಂತ ಒಂದ್ ಪ್ರಾತ್ಯಕ್ಷಿತೆಯನ್ನ ರೈತರಿಗೆ ಮಾಡಿ ತೋರಿಸ್ತಾ ಇದ್ದೇವೆ. ಒಂದ್ ಹಳ್ಳ್ಯಾಗ ಒಂದ್ ಎರಡ್ ಕಡೆ ಮೂರ್ ಕಡೆ ಮಾಡಿ ನೋಡೋದು. ಆ ಸಾವಯವ ಇದ್ದಲ್ದಿಂದ ನಮ್ಗೆ ಏನ ಉಪಯೋಗ ಐತಿ, ಯಾವ ರೀತಿ ಭೂಮಿಗೆ ಏನ್ ಉಪಯೋಗ ಆಗ್ತೈತೆ ಅಂದ್ರ, ಸಾವಯವ ಇದ್ದಲ್ ಮಾಡ್ಕೋಬೇಕಂದ್ರ ನಾವು ಮೊದಲ 1 ಮೀಟರ್ ಸುತ್ತಳತೆ, ಆಮೇಲೆ ಡೆಪ್ತ್ ಆಗಿ ವಿ ಆಕಾರದಾಗ ಅದನ್ನ ನಾವು ತೆಗ್ಗನ್ನು ಮಾಡ್ಕೋಬೇಕ್ರಿ ಮೊದಲ.
ತೆಗ್ಗ ಎಷ್ಟು ಫುಟ್ ತಗೋಬೇಕ್ರಿ ಅದು?
ಇದು 3 ಫುಟ್ ರೀ.
3 ಫುಟ್ ತೆಗ್ಗು.
3 ಫುಟ್ ತೆಗ್ರಿ. ಅದು ವಿ ಶೇಪ್ ದಾಗ ಬರ್ಬೇಕು.
V shape ಆಗಿರ್ಬೇಕು.
ಯಾಕಂದ್ರೆ ಅದಕ್ಕೆ ಆಮ್ಲ ಇದು ಗಾಳಿ ಒಳಗ ಆಡಬಾರ್ದು.
ಆಡಬಾರ್ದು.
ಗಾಳಿ ಆಡಿದ್ರಿಂದ ಏನು ನಾವು ಈಗ ಜೈವಿಕ ಇದ್ದಲ್ ಏನ್ ಮಾಡ್ತಾರಲ್ಲ, ಆ ಇದ್ದಲ್ದ ಗಾಳಿ ಆಡ್ತಂದ್ರ ಆ ಇದ್ದಲ್ದಾಗ ಏನ್ ಇದ್ದಲ್ ಆಗುದಿಲ್ಲ, ಅದು ಬೂದಿ ಆಗೋ ಚಾನ್ಸಸ್ ಇರ್ತಾರೆ. ಅದಕ್ಕಾಗಿ ಅದನ್ನ ನಾವ ಈ ವಿ ಶೇಪ್ ದಾಗ ಈ ಟೈಪ್ ಮಾಡ್ಕೊಂಡ್ ಬಿಟ್ರೆ ಆಮೇಲೆ ಅದು ಲೇಯರ್ ಬೈ ಲೇಯರ್. ಈಗ ನಿಮ್ಗೆ ತೋರಿಸ್ತೇನೆ ನಾ ಆಮೇಲೆ ಅದನ್ನ ಹೆಂಗ್ ಇಡ್ಬೇಕು ಕಟ್ಟಿಗೆ, ಅದ ಬೆಂಕಿ ಹೆಂಗ್ ಹಾಕ್ಬೇಕು. ಆಮೇಲೆ ಸಡನ್ ಆಗಿ ಸುಟ್ಟು ಕೂಡಲೇ ರೈತರು ಹೇಳ್ತಾರೆ ಎಲ್ಲ ಬೂದಿ ಆಗ್ತದೆ ಅಂತೇಳಿ. ಅದನ್ನ ಯಾವ ರೀತಿ ನಾವು ವೈಜ್ಞಾನಿಕ ರೀತಿಯಿಂದ ಮಾಡ್ಬೇಕು ಅನ್ನೋದನ್ನ ಈ ಪ್ರಾತ್ಯಕ್ಷಿಕೆ ತಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಪ್ರತಿಯೊಬ್ಬರಿಗೂ ಪಸರಿಸಲಿ, ಇದರಿಂದ ರೈತರು ಉಪಯೋಗ ಮಾಡ್ಕೊಳ್ಳಿ. ಪದೇ ಪದೇ ಇವರ ಏನೀಗ ಪೊಟ್ಯಾಶ್, DAP, urea ಇವು ಮೂರನ್ನ ಏನ್ ಬಳಸ್ತಾರಲ್ಲ, ಅದ್ರ ಬದಲಾಗಿ ನಾವು ಇದನ್ನ ಯಾಕೆ ಬಳಸ್ಬೇಕು? ಅದು ಇದ್ರ ಒಂದ್ ಎಕರೆಗೆ ನಾವು ಮಿನಿಮಮ್ 5 ಟನ್ ನಾವು ಸಗಣಿ ಗೊಬ್ಬರ ಇದ ಎರಡು, ಇದು 2.5 ಟನ್, ಸಗಣಿ ಗೊಬ್ಬರ 2.5 ಟನ್.
ಒಂದ್ ಎಕರೆ.
ಒಂದ್ ಎಕರೆ ಎರಡು ಮಿಕ್ಸ್ ಮಾಡಿ ಅದನ್ನ ಶೇಖರಣೆ ಮಾಡಿ ಆಮೇಲೆ ಭೂಮಿಗೆ ನಾವು ಸಾಲು ಮುಖಾಂತರನು ಕೊಡ್ಬೋದು, ಇಲ್ಲ ಹಂಗ ಹರವಾಡೆನು ಹಾಕ್ಬೋದು. ಅದರಿಂದ ಏನ್ ಪರಿಣಾಮ ಬೀರ್ತೈತಿ ಅವ್ರಿಗೆ ಪ್ರಾತ್ಯಕ್ಷಿಕೆ. ಈಗ ನಾವು ಸ್ವಲ್ಪ ಪ್ರಮಾಣದಾಗ ಯಾಕೆ ಮಾಡತ್ತಾವ ಅಂದ್ರ, ಅವ್ರಿಗೆ ಗೊತ್ತಾಗ್ಲಿ ಇದರಿಂದ ಏನ್ ಉಪಯೋಗ ಆಕತ್ತೆ ಅನ್ನೋದಾಗ ಸ್ವಲ್ಪ ಪ್ರಮಾಣ ಮಾಡಿ ತೋರಿಸ್ತಾವ. ಆಮೇಲೆ ಅವ್ರಿಗೆ ಬೇಕಂದ್ರೆ ಗೊತ್ತಾಗ್ಯದ ಅದ್ರದ್ದು ಏನ್ ರಿಸಲ್ಟ್ ಬರುತ್ತಲ್ರಿ, ಆಮೇಲೆ ಅವ್ರು ಕ್ರಮೇಣ ಅದನ್ನ ಮಾಡ್ಕೋತಾರ.
ಆದ್ರೆ ಈಗಿನ ರೈತರಿಗೆ ಅಷ್ಟು ಪೇಷನ್ಸ್ ಇಲ್ರಲ್ಲ, ಒಟ್ಟು ಸಡನ್ಲಿ ಹಾಕಿರೋಕು ಬೆಳೆ ಬಂದಿರ್ಬೇಕು.
ಹಾ, ಸ್ವತಃ ನಾವು ನಿಂತು ಮಾಡಿದವ್ರೆ, ಬೇಕಾದ್ರೆ ಅವ್ ಕೇಳ್ರಿ ಬಸವ್ರನ್ನ.
ಆ ಐಡಿಯಾದಿಂದ ಕೊಡ್ರಿ ರೈತರಿಗೆ. ಎಲ್ಲಾರು ಮಾಡಿ.
ಹಾ, ಸ್ವತಃ ನಿಂತು ನಾವು ಮಾಡಿ ತೋರಿಸ್ತೇವು. ಆಮೇಲೆ ನಮ್ಮ ಹೊಲದಾಗ ಏನ್ ಮಾಡ್ತಾವ ಅನ್ನೋದನ್ನು ತೋರ್ಸಾಕ ಈಗ ರೀಸೆಂಟ್ಲಿ ಸ್ಟಾರ್ಟ್ ಮಾಡಿದವ್ರು ನಾವು.
ಸ್ಟಾರ್ಟ್ ಸಾವಯವದೊಳಗೆಲ್ಲ.
ಹಾ, ಸಾವಯವದೊಳಗ ಈಗ ನಾವು ಏನು ಸಾವಯವ ನಮ್ಮ ನೈಸರ್ಗಿಕ ಕೃಷಿ ಬಳಗ ಐತ್ರಲ್ಲ, ಅವ್ರ ಹೊಲದಾಗನ ಪ್ರತಿ ತಿಂಗಳು ಪ್ರಾತ್ಯಕ್ಷಿಕಗಳನ್ನು ಮಾಡ್ತಾವ್ ನಾವು. ಅಂದ್ರ ಈಗ ನೀವ್ ಹೇಳಿದ್ರೆ ಕರೆಕ್ಟ್ ಐತ್ರಿ, ಅದ ನಾ ಮಾಡುದ್ಲೇನ ಇನ್ನೊಬ್ರಿಗೆ ಗೊತ್ತಾಗುದಿಲ್ಲ. ಈಗ ನನಗ ಅನುಭವ ಇದ್ದಾಗನೇ ಇಷ್ಟ ಸೇಫ್.
ಇಲ್ಲ ಇಲ್ಲ ಇಲ್ಲ. ಯಾಕೆ ಈ ಪ್ರಶ್ನೆ ಯಾಕೆ ಆತವ? ಇಲ್ಲಿ ಒಂದಷ್ಟು ರೈತರು ಅದಾರ ಈಗ. ಇಲ್ಲಿ ಒಬ್ರು ಹೊಲ ನಾವು ಮಾಡಿದೇವೆ, ಇದನ್ನ ಬೇರೆದವ್ರು ಮಾಡ್ಬೇಕು, ಮತ್ತೊಬ್ರಿಗೆ ಕಲಿಸ್ಬೇಕು, ಮತ್ತೊಬ್ರು ಕಲ್ಸ್ಬೇಕು, ಕಲ್ಸ್ಕೊಂತ ಹೋಗ್ಬೇಕು, ಅಂದ್ರೆ ಬೆಳೆಸ್ಕೊಂತ ಹೋಗ್ಬೇಕು ಅದನ್ನ.
ಹೌದು. ಹಾ
ಸುಮ್ಮನೆ ಇವತ್ತಿಲ್ಲಿ ಪ್ರೋಗ್ರಾಮ್ ಮಾಡಿದ್ವು, ಇವತ್ತಿಲ್ಲಿ ಕೇಳಿದ್ವು, ನಾವು ಯೂಟ್ಯೂಬ್ ಮಾಡಿದ್ವು, ಒಂದು ವಿಡಿಯೋ ಹಾಕಿದ್ವು, ಒಬ್ರು ನೋಡ್ತಾರ, ಒಬ್ರು ನೋಡಂಗಿಲ್ಲ, ಅವ್ರು ಮಾಡ್ತಾರ ಮಾಡಂಗಿಲ್ಲ.
ಹಾ, ಕರೆಕ್ಟ್ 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 ನಿಮ್ದ.
ಪ್ರತಿಯೊಬ್ಬರು ರೈತರಿಗೂ ವಿನಂತಿ ಮಾಡ್ತಾವು, ಸಾವಯವ ಬೆಳೀರಿ, ಇಂಥವ ಉಪಯೋಗ ಮಾಡ್ಕೊರಿ, ಕಲ್ಕೋರಿ, ಮತ್ತೊಬ್ರಿಗೆ ಕಲಿಸ್ರಿ. ಇವತ್ತು ನಮ್ಮ ಮನಿ ಎಷ್ಟು ಸಂರಕ್ಷಣೆ ಮಾಡ್ಕೋದ ಅಷ್ಟು ನಮ್ಮ ಭೂಮಿನ ಸಂರಕ್ಷಣೆ ಮಾಡ್ಕೋದು ಎಲ್ಲಾರು ಕರ್ತವ್ಯ ಅದು. ಭೂಮಿನ ಮತ್ತೆ ನಾವೆಲ್ಲ ಇರ್ತಾವ. ಸರಿಯಾದ ಆಹಾರಗಳು ಬೆಳಿಬೇಕು, ಸರಿಯಾದ ಸಾವಯವ ಬಗ್ಗೆ ಅವು ಏನ್ ಮೆಥಡ್ಗಳು ಇಂಥವು ರೈತರಿಂದ ಮಾಹಿತಿ ತಗೋಬೇಕು. ತಗೊಂಡ್ ಒಂದು ಸಾವಯವ ಬಗ್ಗೆ ಒಂದು ಹೆಚ್ಚಿನ ಗಮನ ಕೊಡೋದು. ಬೇರೆ ಇವ್ರು ಏನೇನ್ ಪ್ರೊಸೀಜರ್ ಮಾಡ್ತಾರೆ ನೋಡೋಣ ಅಂತ.
ಮೊದ್ಲಿಗೆ ಈ ರೀತಿಯಾಗಿ ಇಟ್ಕೋಬೇಕ್ರಿ. ಇಟ್ಕೊಂಡು ಆಮೇಲೆ ಇವನ್ ಲೇಯರ್ ಬೈ ಲೇಯರ್ ಈ ತರ ಗ್ಯಾಪ್ ಇಟ್ಕೊಂತನ ಇಡ್ಬೇಕ್ರಿ. ಇದನ್ನ ಈ ರೀತಿಯಾಗಿ ಗ್ಯಾಪ್ ಇಟ್ಕೊಂತನ ಇಡ್ಬೇಕ್ರಿ. ಅದ ಒಂದ್ ಸತ ಹಿಂಗಿಟ್ರೆ ಒಂದ್ ಸತ ಹಿಂಗ್ ಇಡ್ಬೇಕ್ರಿ. ಯಾಕೆ ಈಗ ಹಿಂಗ್ ಯಾಕೆ ಇಡ್ಬೇಕಂತಂದ್ರ, ಒಂದೇ ಸಲ ಇಟ್ಟಾಗ ನೀವ್ ಹೇಳಿದ್ರಲ್ಲ ಬೂದಿ ಆಗೋ ಚಾನ್ಸಸ್ ಇರ್ತದ್ರಿ. ಇದು ನಡಕ್ ಗ್ಯಾಪ್ ಇರ್ಲಿಲ್ಲ ಅಂದ್ರ ಅದು ಒಂದೇ ಸಲ ಉರಿ ತಗೊಂಡ ಬೂದಿ ಆಗೋ ಚಾನ್ಸ್ ಇರ್ತದ. ಅದಕ್ಕಾಗಿ ಇವನ್ನ ಹಿಂಗ್ ಲೇಯರ್ ಬೈ ಲೇಯರ್ ಒಂದ್ ಸ್ಟೆಪ್ ಹಿಂಗ್ ಇಟ್ರೆ ಒಂದ್ ಸ್ಟೆಪ್ ಅದು ಗಾಳಿ ಒಳಗಡೆ ಅದ್ರದ್ದು ಏನ ಕಾರ್ಬನ್ ಹೊಗೆ ಏನ್ ಬರ್ತದಲ್ಲ, ಹೊಗೆ ಹೊರಗೆ ಹೋಗ್ಬೇಕ್ರ. ಅದು ಆ ಹೊಗೆ ಹೊರಗೆ ಹೋದಾಗ ಮಾತ್ರ ಅದು ಇದ್ಲೆ ಆಕತ್ರಿ. ಇಲ್ಲ ಹೊಗೆ ಅಲ್ಲೇ ಉಳ್ತಂದ್ರ ಹೊಗೆ ಅಲ್ಲೇ ಉಳ್ದಾಗ ಅದು ಬೂದಿ ಆಗೋ ಚಾನ್ಸಸ್ ಇರ್ತದ. ಅದಕ್ಕೆ ಈ ರೀತಿ ಲೇಯರ್ ಬೈ ಲೇಯರ್ ಇಡ್ತಾ ಹೋಗ್ಬೇಕ್ರಿ. ಎಷ್ಟೋ ಒಂದ್ ಫೂಟ್ 2 ಫೂಟ್ ಇಟ್ಟ ಮ್ಯಾಲ ಅದಕ್ ನಾವ್ ಕೆಳಗಡೆ ಕೊಡ್ರಿ.
ಕಡೆ ಬಿಡಿ ಕೊಡಂಗ.
ಹಾ, ಕೊಡಂಗ್ರಿ. ಇನ್ನೊಂದಿಟ್ಟು 1 ಫೂಟ್ 2 ಫೂಟ್ ಇದನ್ನ ಹಾಕಿದ ನಂತರ ರೀ
ಮಾಡ್ಬೇಡ.
ಹಾ, ಇಷ್ಟಾದ ನಂತರ ಸ್ವಲ್ಪ
ಕಡಿ ಬಿಡಿ.
ಮಾಚಿಸ್ಕೊಡ್ರಿ.
ಇಲ್ಲ.
ಸ್ವಲ್ಪ ಇದ್ರಿ ಹಾಕಿ.
ಇಲ್ರಿ, ಅದು ಒಳಗೆ ಹತ್ತಿಲ್ರಿ. ಇನ್ನೊಂದು ತೆಂಗಿನ ಇದನ್ನ ಕೊಡ್ರಿ.
ಮೊದಲ ದುಡಿಯುತ್ತೆ ಕಷ್ಟ ಕೈಲಿ.
ಹೋಗ್ರಿ.
ರೈತರ ರೈತರಿಗೆ ಕಂಬರಿ ಇದ್ರ ಬಗ್ಗೆ ಏನೋ ಸ್ವಲ್ಪ ಮಾಹಿತಿ ಇತ್ತು. ಮೊದ್ಲು ಯಾರು ಯಾರು ಮಾಹಿತಿ ಕೊಟ್ಟಿದ್ರು ಅಥವಾ ಇಲ್ವೋ, ಇದು ಫಸ್ಟ್ ಟೈಮ್ ನೋಡತ್ತಾರ ಕಮ್ಮಿ. ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ಸಿದ್ದಣ್ಣ ಹನ್ನಿಕೇರಿ ಅಂತ ಹೇಳಿ, ಬೈಲಹೊಂಗಲ್ ತಾಲೂಕು ಸುನಕುಂಪಿ ಗ್ರಾಮದವ್ರು.
ಈ ಬಯೋಚಾರ ಬಗ್ಗೆ ಏನೋ ಮೊದ್ಲೇನು ಗೊತ್ತಿತ್ತೇನು?
ಮೊದಲು ಏನ್ ಗೊತ್ತಿರಾಕಿಲ್ರಿ. ಈಗೀಗನ ಈಗ ನಮಗ ಮಲ್ಲನಗೌಡ ಪಾಟೀಲ್ ಅವ್ರು ಬಂದು ಹಿಂಗ ಮಾಡ್ಕೋರಿ, ಪರಿಚಯ ಆಗಿ ಹಿಂಗ್ ಮಾಡ್ಕೋರಿ ಮಟ್ರಿ ಅಂತ ಹೇಳ್ಕ್ಯಾರ ನಮಗ ಬಂದ್ ಹೇಳೋಣ ನಾವು ಮಾರ್ಗದರ್ಶನ ಕೊಟ್ಟು ಆ ಪ್ರಕಾರ ಇದನ್ನ ಮಾಡ್ಕ್ಯಾರ ನೋಡೋಣ ಅಂತ ಹೇಳಿ ಇದ ಫಸ್ಟ್ ಸಲ ಈಗ ಇದನ್ನ ಮಾಡುದ್ರಿ. ಇದು ವರ್ಧಮಾನ್ BCIದಿಂದ ಅವ್ರು ಬಂದು ನಮಗ್ ಪರಿಚಯ ಆಗಿ ಇದನ್ನ ಮಾಡಕ್ ಹಚ್ಚಿದಾರೆ. ಈಗ ಅದನ್ನ ಫಸ್ಟ್ ಈಗ ಅವರ ಬಂದು ಇದನ್ನ ಮಾಡಿ ಕೊಡಕ.
ನೀವು ಪ್ರಥಮ ಇದು ನೋಡ್ಬೇಕು.
ಹಾ, ಇದ ಫಸ್ಟ್ ನಾವು ನೋಡುದು.
ಈಗ ಇದನ್ನ ಮಾಡಾಕ ಈಗ ಟೈಮು ಬಾಳ ಐತ್ರಿ.
ಹ್ಞೂ ರೀ.
ಮತ್ತ
ಇದಕ್ಕ 3 ತಾಸ ಟೈಮ್ ಬೇಕಂತ ಹೇಳಿದಾರೆ.
ಅದ ರೈತರಿಗೆ ಅಷ್ಟು ಟೈಮ್ ಯಾರು ತಗೊಂಡ್ ಮಾಡುವಂತ ನಿಮ್ಗೆ ಅನ್ಸತಿ 3 ತಾಸು ಕಾಯ್ಬೇಕಾಗತ್ತೆ?
ಹಾ, ಮಾಡ್ಬೋದ್ರಲ್ಲ. ಯಾಕಂದ್ರ ನಾವ್ ಇದಕ್ಕೇನ ಹೆಚ್ಚ ನಮ್ಮದ ಖರ್ಚಿಲ್ರಿ, ಖರ್ಚಿಲ್ಲ. ಯಾಕಂದ್ರ ಈಗ ನಾವೊಂದ್ ಚೀಲ ಗೊಬ್ಬರ ತರ್ಬೇಕೈತ್ರಿ, ಈಗ ನಾವ್ ಕಿಶೆದಾಗ 1000 ಇಟ್ಕೊಂಡ್ ಹೋಗ್ಬೇಕು, ಗಾಡಿ ಪೆಟ್ರೋಲ್ ಹಾಕೊಂಡು ಹೋಗಿ ತಗೊಂಡು ಬರ್ಬೇಕೈತ್ರ 1000 ರೂಪಾಯಿ ಬೇಕು. ಅದನ್ನ ನಾವ್ ಇಲ್ಲಿಗೆ ಮಾಡ್ಕೊಂಡು ಮಾಡ್ರ ಆಕೈತ್ರಿ.
ಸಗಣಿ ಗೊಬ್ಬರ ಜೊತೆ ಎಲ್ಲ.
ಹಾ, ಸಗಣಿ ಗೊಬ್ಬರ ಜೋಡಿ ಇದನ್ನ ನಾವು ಉಪಯೋಗ ಮಾಡ್ಕೊಂಡ್ರ ನಮ್ಮ ಹೊಲಾನು ಫಲವತ್ತತೆ ಆಕೈತಿ ಅನ್ನೋ ಒಂದು ಉದ್ದೇಶ ರೀ.
ದಯವಿಟ್ಟು ನಾವು ಹೇಳೋದೇನಂದ್ರೆ, ಈಗ ಹೇಳ್ದಂಗ ನಾವು ಯಾವ ಯಾವ ರೀತಿ ಮಾಡ್ಕೋತೇವೋ ಅನ್ನೋದನ್ನ ಮೊದಲು ನಾವು ವಿಚಾರ ಮಾಡ್ಬೇಕ್ರಿ. ಯಾಕಂದ್ರೆ ಹೇಳಿದ್ರಿ ಈಗ ಪ್ರಗತಿಪರ ರೈತರಾದಂತ ಹಣ್ಣಿಕೆರೆ ಸಿದ್ದಪ್ಪ ಹಣ್ಣಿಕೆರೆ ಅವ್ರು ಹೇಳಿದ್ರು, ನಾವು ಹೋಗಿ 1000 ರೂಪಾಯಿ ಅಲ್ಲಿ ಕೊಟ್ಟು ತರೋಕ್ಕಿಂತ ಸ್ವಲ್ಪ ಸ್ವಲ್ಪ ಪ್ರಮಾಣದಾಗನ ಮಾಡೋಣ, ಆಮೇಲೆ ಅದು ಬರ್ಬರ್ತಾ ಬರ್ಬರ್ತಾ ಹೆಚ್ಚು ಮಾಡ್ಕೊಂತ ಹೋಗೋಣ.
ಸಿದ್ದಣ್ಣ.
ಈಗ ಅಂದ್ರ ನಮ್ಮ ರೈತರದೇನ ಈಗ ಯಾರು ಏನ್ ಮಾಡ್ಯಾರ ನೋಡಿ ಮಾಡೋದು, ಅವ್ರಿಗೆ ಅದು ಚಲೋ ಆಗೈತೆ ಇಲ್ಲ ಅನ್ನೋದು ನೋಡಿ. ಅದಕ್ಕಾಗಿ ಇವ್ರು ಹೇಳ್ದಂಗ ಒಬ್ಬೊಬ್ರಿಂದ ಒಬ್ಬೊಬ್ರ ಮಾಡ್ಕೊಂತ ಹೋಗೋಣ. ನೀವು ಈಗ ಒಂದ್ ಎಕರೆದನ್ನ ಟಾರ್ಗೆಟ್ ಇಟ್ಕೋಬ್ಯಾಡ್ರಿ, 10 ಗುಂಟೆದನ್ನ ಟಾರ್ಗೆಟ್ ಇಟ್ಕೊಂಡ ಈ 10 ಗುಂಟೆಗೆ ಇದನ್ನ ಬಳಸಿ ನೋಡಿ ಆಮೇಲೆ ನಿಮ್ಗೆ ಚಲೋ ಅನಿಸ್ತಂದ್ರ ನೆಕ್ಸ್ಟ್ ಮಾಡ್ರಿ, ಅದ್ರ ಪರಿಣಾಮ ನಿಮ್ಗೆ ಗೊತ್ತಾಕೈತೆ. ಅದನ್ನು ಹೇಳಿದೆ ನಾ. ಈಗ ಫಸ್ಟ್ ನೀವು ಮೊದಲ ಮಣ್ಣು ಪರೀಕ್ಷೆ ಮಾಡಿಸ್ರಿ. ಮಣ್ಣು ಪರೀಕ್ಷೆ ಮಾಡಿಸಿ ಇದನ್ನ ಉಪಯೋಗ ಮಾಡಿದ್ಮೇಲೆ ಮಣ್ಣು ಪರೀಕ್ಷೆ ಮಾಡಿಸ್ರಿ. ಅಂದ್ರೆ ನಿಮ್ ಮಣ್ಣದಾಗ ಏನೇನೈತಿ, ಯಾವ್ಯಾವ ಕಡಿಮೆ ಐತಿ, ಕೊರತೆ ಐತಿ ಅನ್ನೋದು ನಿಮ್ಗೆ ಗೊತ್ತಾಕತಿ. ಇದರಿಂದ ನಿಮ್ಗೆ ಏನ್ ಉಪಯೋಗ ಆತು? ಇದು ಸ್ಪಂಜ್ ಟೈಪ್ ಕೆಲಸ ಮಾಡ್ತೈತ್ರಿ. ಇದ ಏನ್ ಬಯೋಚಾರ್ ಇದ್ಲ ಹಾಕೋದ್ರಿಂದ ನೀರ್ ಹಿಡಿದು ಇಟ್ಕೊಳ್ಳೋದಾತು. ಆಮೇಲೆ ಅದಕ್ಕ ಎಕ್ಸಸ್ ಅಂದ್ರೆ ಏನ ನಾವು ಬರೀ ಭೂಮಿಯಿಂದ ತಗೊಳ್ಳೋದು ಆತ, ಅದಕ್ಕೇನು ಹೊಳ್ಳಿ ಕೊಡತ್ತಿಲ್ಲ, ಬರೀ ವಿಷಾನ ಕೊಡೋದಾಗತ್ತೆ. ಅದಕ್ಕಾಗಿ ಇಂಥ ಒಂದು ಸಾವಯವ ಮಾಡೋದ್ರಿಂದ ಭೂಮಿಗೂ ಹೆಚ್ಚು ಫಲವತ್ತತೆ.
ನೀರು ಗೋಸ್ರಿ.
ಭೂಮಿ ಸದಾ ಅಟ್ ಕಾದತ್ ನೋಡ್ರಿ. ಕಾಯ್ದು ಜಳ ಅಂತ.
ಏ ಮಾಡಿದಾರ್ರಿ ಮತ್ತೆ.
ಬಯೋಚಾರನ ಈ ತರ ನೀರಿನ ಮುಖಾಂತರ ಹನಿ ಹನಿ ನೀರ್ ಮುಖಾಂತರ ಹಾಕಿ ಈ ತರ ಇದ್ದಿಲನ್ನು ಈ ತರ ಇದ್ದಲು ರೆಡಿ ಆಕತ್ರಿ. ಈ ತರ ಇದ್ಲು ರೆಡಿ ಆಕತಿ. ಇದು ಎಷ್ಟ್ ಕೆಜಿ ಇದ್ದಲ್ ಇರ್ತಲ್ರ ಅಷ್ಟ್ ಕೆಜಿ ಅಷ್ಟ ಸಗಣಿ ಗೊಬ್ಬರನ ಇದ್ರಾಗ ಮಿಕ್ಸ್ ಮಾಡಿ ಇಡ್ಬೇಕ್ರಿ. ಒಂದ್ 8 ದಿವಸ ಮಿಕ್ಸ್ ಮಾಡಿ ಇಡ್ಬೇಕು. ಇಲ್ಲ ಪುಡಿ ಮಾಡಿದ್ರಂತೂ ಬಾಳ ಚಲೋ. ಇದು ಆಟೋಮೆಟಿಕ್ ಆ ಸಗಣಿ ಗೊಬ್ಬರದಾಗ ಹಾಕಿದಾಗ ಪುಡಿ ಆಗೇ ಆಕತಿ. ಈ ಅದನ್ನ ಹಾಕಿಟ್ಟ ಆಮೇಲೆ ನಾವು ಭೂಮಿಗೆ ಅದನ್ನ ಕೊಡೋದ್ರಿಂದ ಸಾವಯವ ಇಂಗಾಲದ ಇದ ಇಂಗಾಲ ಪ್ರಮಾಣ ಏನಿರ್ತೈತಲ್ಲ, ಈ ಸಾವಯವ ಇಂಗಾಲ ಇಡೀ ಭೂಮಿಗೆನ ಸ್ಪ್ರೆಡ್ ಆಗೋ ಚಾನ್ಸಸ್ ಇರ್ತೈತ್ರಿ. ಆಮೇಲೆ ಇದನ್ನ ಮಾಡುವಾಗ ಮುಂಜಾಗ್ರತವಾಗಿ ಏನ್ ಮಾಡ್ಬೇಕಂದ್ರೆ ಯಾವುದೇ ರೀತಿಯಾದ ಸಣ್ಣ ಮಕ್ಕಳ ಇದ ಇದ್ದಾಗ ದಯವಿಟ್ಟು ಮಾಡ್ಬೇಡ್ರಿ. ಆಮೇಲೆ ಸುತ್ತು ಕಡೆ ಬಣಿವಿ ಅದೇನು ಇರ್ತೈತಲ್ಲ ನಿಮ್ಮ ಮೇವಿನ ಬಣಿವಿ, ಆ ಬಣಿವಿ ಇದ್ದಲ್ಲೇನು ಇದನ್ನ ಮಾಡಬೇಡ್ರಿ. ಇದು ಮುಂಜಾಗ್ರತವಾಗಿ ನಾವು ಮಾಡ್ಬೇಕಾಗತ್ತೆ. ಯಾಕಂದ್ರ ಅದು ಬೆಂಕಿ ಹೋಗಿ ಅದು ಬಿದ್ದ ಬಣಿವಿಗೆ ಇದಕ್ಕ ಬೆಂಕಿ ಹತ್ತು ಚಾನ್ಸಸ್ ಇರ್ತೈತಿ. ಆಮೇಲೆ ಸಣ್ಣ ಮಕ್ಕಳನ್ನ ಇಲ್ಲಿ ಕರ್ಕೊಂಡು ಬರ್ಬಾರ್ದು ದಯವಿಟ್ಟು. ಇದೊಂದು ಪ್ರಿಕಾಷನರಿ ಆಗಿ ನೀವು ಮುಂಜಾಗ್ರತಾ ಕ್ರಮವಾಗಿ ಮಾಡ್ಬೇಕಂತ ಹೇಳ್ತೀನಿ.
ಮಾತುಗಳನ್ನು ಮುಗಿಸ್ತೇನೆ. ಆಮೇಲೆ ನಿಮ್ಮ ಆಶೀರ್ವಾದ ಯೂಟ್ಯೂಬ್ ಚಾನೆಲ್ ಅವ್ರಿಗೂ ತುಂಬಾ ತುಂಬಾ ರೈತರ ಪರವಾಗಿ ಹಾಗೂ ವರ್ತಮಾನ BCI ಪರವಾಗಿ ತುಂಬಾ ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ನಮಸ್ತೆ.